ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷ ರವರ ನೇತೃತ್ವದಲ್ಲಿ ವಿಜಯೋತ್ಸವ ಆಚರಣೆ. ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ ಹಿನ್ನೆಲೆ ಮಂಡ್ಯದ ಗುತ್ತಲಿನಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷ ರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿದರು.
ಇವತ್ತು ಫಲಿತಾಂಶ ಕಣ್ಮುಂದೆ ಬಂದಿದೆ. ನಾವು ಏನ್ ಯೋಚನೆ ಮಾಡಿದ್ವಿ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡಿಂಗ್ ಅಲ್ಲಿ ಯೋಗೇಶ್ ಅವ್ರು ಬರ್ತಾರೆ ಅಂತ ಅಂದ್ಬಿಟ್ಟು, ಅದು ಕರೆಕ್ಟಾಗಿ ನಮ್ ಗೆಸ್ಸಿಂಗ್ ಪ್ರಕಾರ ಬಂದಿದ್ದಾರೆ. ನಮಗೆ ಮೂರಕ್ಕೆ ಮೂರು ನಮ್ಮ ಪಕ್ಷ ಬೈ ಎಲೆಕ್ಷನ್ ಅಲ್ಲಿ ಗೆದ್ದಿದ್ದಾರೆ. ಅದಕ್ಕೆ ಧನ್ಯವಾದ ಹೇಳ್ತಾ ನಮ್ಮ ಪಕ್ಷಕ್ಕೆ, ಎಲ್ಲ ಮತದಾರರಿಗೆ, ಎಲ್ಲರಿಗೂ ಧನ್ಯವಾದ ಹೇಳ್ತಾ ಹೋಗಿದ್ವಿ. ಕ್ಯಾನ್ವಾಸಿಂಗ್ ಮಾಡಿದ್ವಿ ಚನ್ನಪಟ್ಟಣದಲ್ಲಿ ಎಲ್ಲ ಕಡೆನೂ. ನೂರಕ್ಕೆ ನೂರು ಗೆಲ್ತಾರೆ ಅಂತ ನಮಗೆ ಆಗ್ಲೇ ಕಾನ್ಫಿಡೆನ್ಸ್ ಇತ್ತು. ಆದ್ರೂ ಸ್ವಲ್ಪ ಗೊಂದಲ ಆಗಿತ್ತು. ಅದು ಗೊಂದಲ ಏನೂ ಇಲ್ಲ, ಕೊನೆಗೆ ನಮಗೆ ಗೆಲುವಾಗಿದೆ.
ಈ ಖುಷಿಗೆ ಏನು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಖುಷಿ ಏನಿಲ್ಲ, ಯೋಗೇಶ್ ಅವ್ರು ಗೆದ್ದಿದ್ದೇ ಒಂದು ಖುಷಿ ನಮ್ಗೆ. ಯಾಕಂದ್ರೆ ಅವ್ರು ಗೆಲ್ಬೇಕಾಗಿತ್ತು, ಗೆದ್ದಿದ್ದಾರೆ. ನಮ್ಮ ಪಕ್ಷಕ್ಕೆ ಒಂದ್ ಲಾಸ್ಟ್ ಟೈಮ್, ಹೌದು, ಲಾಸ್ಟ್ ಟೈಮ್ ಸೋತಿದ್ರು, ಬಿಜೆಪಿಗೆ ಹೋಗಿದ್ರು.
ಲಾಸ್ಟ್ ಟೈಮ್ ಎರಡು ಸಲ ಸೋತಿದ್ರು, ಈ ಸಲ ಗೆದ್ದಿದ್ದಾರೆ. ನಿಮ್ಮ ನಿಮ್ಮವರೆಲ್ಲ ಕೈ ಹಿಡ್ದಿದ್ದಾರೆ ಈ ಸಲ.
ಈ ಸತಿ ನಮ್ಮ ಅಲ್ಪಸಂಖ್ಯಾತರ ಓಟಿಂದ ಈ ಸತಿ ಕೈ ಹಿಡ್ದಿದ್ದಾರೆ, ಗೆದ್ದಿದ್ದಾರೆ ಎಲ್ಲರೂ.
ಕೈ ಹಿಡ್ದಿದ್ದಾರೆ ಮುಸ್ಲಿಂ ಬಂದವರೆಲ್ಲ.
ಮುಸಲ್ಮಾನ್ ಓಟ್ ಏನಂತ ತೋರಿಸಿದೀವಿ ನಾವು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.